ಮಹಿಳೆಯರ ಬಗ್ಗೆ ಲಘುವಾಗಿ ಮಾತನಾಡಿದ ಮಾಜಿ ಶಾಸಕ ಸಂಜಯ್ ಪಾಟೀಲ್, ಮಾಜಿ ಮುಖ್ಯಮಂತ್ರಿ HD Kumaraswamy ಮತದ ಸಲುವಾಗಿ ಹೆಣ್ಣಿನ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತನಾಡುವವರು ಎಚ್ಚರಿಕೆ ವಹಿಸಬೇಕು ಎಂದು ಹುಕ್ಕೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಪಂಚಮಸಾಲಿ ಲಿಂಗಾಯತ ಸಮಾಜದ ಜಿಲ್ಲಾ ಅಧ್ಯಕ್ಷ ಸುಜಾತ ಬೆಟಗೇರಿ.
ನಮ್ಮ ನಾಡೇನೈತಲ್ಲ, ಇದು ವೀರರಾಣಿ ಕಿತ್ತೂರು ಚೆನ್ನಮ್ಮನ ನಾಡಿದು. ಕಿತ್ತೂರು ರಾಣಿ ಚೆನ್ನಮ್ಮನ ರಕ್ತ ಇಲ್ಲಿ ಹರಿತಾ ಇದೆ ಎಲ್ಲ ಹೆಣ್ಮಕ್ಳಲ್ಲಿ. ಈ ರೀತಿ ಅವರು ಸಂಜಯಣ್ಣ ಪಾಟೀಲ್ ಅವರು ಮಾತಾಡ್ತಿರೋದು ತುಂಬ ತಪ್ಪು ಅಂತ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ನಮಗೆ ಮಾತಾಡಿದ್ರು ಒಂದೇ, ಕಿತ್ತೂರು ರಾಣಿ ಚೆನ್ನಮ್ಮನಿಗೂ ಕೂಡ ಮಾತಾಡಿದ್ರು ಕೂಡ ಒಂದೇ. ಅದಕ್ಕಾಗಿ ಎಲ್ಲ ಹೆಣ್ಮಕ್ಳು ಕೂಡ ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಹೆಣ್ಮಕ್ಳಿಗೆ ಕಳಂಕ ತರುವಂತಹ ವಿಷಯವಾಗಿದೆ. ಹೆಣ್ಮಕ್ಳಿಗೆ ಇದು ಅವಮಾನಕಾರಿಯಾದಂತಹ ವಿಷಯವಾಗಿದೆ. ಯತ್ರ ನಾರ್ಯಂತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಮಕ್ಳನ್ನು ಪೂಜೆ ಮಾಡ್ತೀವೋ ಅಲ್ಲಿ ಏನಪ್ಪ ಅಂತಂದ್ರೆ ದೇವತೆಗಳು ನೆಲೆಸ್ತಾರಂತ ಒಂದು ಉಕ್ತಿ ಇದೆ. ಅದಕ್ಕಾಗಿ ನಮ್ಮ ಭಾರತ ದೇಶ ಸಂಸ್ಕೃತಿಯ ಒಂದು ನಾಡು. ಹೆಣ್ಣು ಮಕ್ಕಳಿಗೆ ಒಂದು ಪೂಜನೀಯ ಸ್ಥಾನ ಇಲ್ಲಿ ಭಾರತ ದೇಶದಾಗ ಐತಿ. ಅದಕ್ಕಾಗಿ ಸಂಜಯಣ್ಣ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾತಾಡಿದ್ದು ಇದು ತುಂಬ ತಪ್ಪು ಅಂತ ಎಲ್ಲ ಹೆಣ್ಮಕ್ಳಿಗೆ ಅನಿಸ್ತಾ ಇದೆ. ಎಲ್ಲ ಹೆಣ್ಮಕ್ಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಮಾತಾಡುವುದು ಹೆಣ್ಮಕ್ಳಿಗೆ ತಪ್ಪು. ಎಲ್ಲ ಹೆಣ್ಮಕ್ಳು ಕೂಡ ಒಂದು ದೇವತೆಗೆ ಸಮಾನ. ಯಾಕಪ್ಪ ಅಂತಂದರೆ ಅವ್ರ ಅಕ್ಕ ಆಗಲಿ, ತಂಗಿ ಆಗಲಿ, ಅವ್ರ ತಾಯಿ ಆಗಲಿ ಹೆಣ್ಣು ಮಗಳು. ಇದನ್ನು ಅವರು ಮರೆಯಬಾರದು. ಯಾಕಪ್ಪ ಅಂತಂದರೆ <clears throat> ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತಾಡುವುದು ತಪ್ಪು ಅಂತ ಈ ವಿಷಯದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂತಂದರೆ ಆಕ್ರೋಶಗೊಂಡಿದ್ದಾರೆ ಎಲ್ಲರೂ ಕೂಡ ಬಹಿರಂಗವಾಗಿ ಒಂದು ಖಂಡನೀಯವಾಗಿ. ಅದಕ್ಕಾಗಿ ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆ ಬಗ್ಗೆ ಕುಮಾರಸ್ವಾಮಿ ಅಣ್ಣನವರು ಕೂಡ ಹೇಳಿದರು. ಗ್ಯಾರಂಟಿ ಯೋಜನೆ ಬಗ್ಗೆ ಹೆಣ್ಣು ಮಕ್ಕಳು ಈಗ ಹಾದಿಯನ್ನು ತಪ್ಪಿಸ್ತಾ ಇದ್ದಾರೆ ಅಂತ. ಆ ರೀತಿಯಾಗಿಲ್ಲ. ಹೆಣ್ಣು ಮಕ್ಕಳಿಗೆ ತುಂಬ ಏನಪ್ಪ ಆಗಿದೆ ಹೆಣ್ಣು ಮಕ್ಕಳಿಗೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕವಾಗಿ ಸಬಲೀಕರಣಗೊಂಡಿದ್ದಾರೆ. ಅದೇ ರೀತಿಯಾಗಿ ಅವರಿಗೆ ಆಹಾರ ಧಾನ್ಯಗಳ ಒಂದು ವಿತರಣೆ ಆಗ್ತಾ ಇದೆ. ಆಮೇಲೆ ಹೆಣ್ಣು ಮಕ್ಕಳು ಒಂದು ಸಬಲೀಕರಣಗೊಂಡಿದ್ದಾರೆ. ಹೆಣ್ಣು ಮಕ್ಕಳು ಸಬಲೀಕರಣಗೊಳ್ಳಕ್ಕೆ ಇದೊಂದು ಉಪಯುಕ್ತವಾದಂತಹ ಒಂದು ಯೋಜನೆಯಾಗಿದೆ. ಇದರ ಬಗ್ಗೆಯೂ ಕೂಡ ಅವರು ಖಂಡನೀಯವಾಗಿ ಇದನ್ನು ಖಂಡಿಸಬಾರದು ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಸಂಜಯಣ್ಣ ಪಾಟೀಲ್ ಅವರು ಬಹಿರಂಗವಾಗಿ ಒಂದು ಕ್ಷಮೆಯನ್ನು ಯಾಚನೆ ಮಾಡದಿದ್ದರೆ ಎಲ್ಲ ಹೆಣ್ಮಕ್ಳು ಕೂಡ ಒಂದು ಹೋರಾಟಕ್ಕೆ ನಿಲ್ಲುತ್ತಾರೆಂದು ಈ ವಿಷಯದಲ್ಲಿ ನಾನು ಹೇಳಲು ಇಷ್ಟಪಡುತ್ತೇನೆ. ಹೆಣ್ಮಕ್ಳು ಆಕ್ರೋಶಗೊಂಡಿದ್ದಾರೆ. ಸುಜಾತ ಗಂಗಾಧರ್ ಬೇಟೆಗಾರ್ ಅಂತ, ಮಹಿಳಾ ಪಂಚಮಸಾಲಿ ಜಿಲ್ಲಾ ಅಧ್ಯಕ್ಷರು.